ಆ, ನಮಸ್ಕಾರ ಸ್ನೇಹಿತರೆ, ನಾವು ವಾನರ ಫೌಂಡೇಶನ್ ಇಂದ ಬಂದಿರೋದು. ಸೊ ಇವತ್ತು ಅಂಬೇಡ್ಕರ್ ಹಾಸ್ಪಿಟಲ್ ಅಲ್ಲಿ ಇವರ ಪೇರೆಂಟ್ಸ್ ಗೆ ಆಗಿರುವಂತ ಒಂದು ಸಮಸ್ಯೆ ಅಂದ್ರೆ ಫೈರ್ ಆಕ್ಸಿಡೆಂಟ್ ಅಲ್ಲಿ ಅವರಿಬ್ರಿಗೂ ಆಗಿರುವಂತ ದುರಂತನ ಸೊ ನೋಡ್ಲಿಕ್ಕೆ ಅಂತ ಬಂದಿದ್ವಿ. ಸೊ ಇವ್ರಿಗೆ ಕೇಳೋಣ ಏನಾಗಿತ್ತು ಅಂತ. ಹೇಳಿ, ಏನಾಗಿತ್ತು ಅಂತ.
ನಮಸ್ಕಾರ ಸರ್, ನಮ್ಮ ಹೆಸರು ಮೊಹಮ್ಮದ್ ಯೂನುಸ್ ಸರ್. ನಮ್ಮ ಪೇರೆಂಟ್ಸ್ ಅದು ಫೈರ್ ಆಕ್ಸಿಡೆಂಟ್ನಲ್ಲಿ ತುಂಬ ಬರ್ನ್ಸ್ ಆಗಿದೆ. ಅಂಬೇಡ್ಕರ್ ಅಂಬೇಡ್ಕರ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ರು. ಸೊ ಲೈಕ್ ಏನು ಏನು ಇನ್ಕಮ್ ಸೋರ್ಸ್ ಇಲ್ಲ, ನಾವು ಸ್ಟೂಡೆಂಟು. ಸ್ವಲ್ಪ ಹೆಲ್ಪ್ ಮಾಡೋದಂದ್ರೆ ತುಂಬ ಸಪೋರ್ಟ್ ಬರುತ್ತೆ.
ಸೊ ಎಷ್ಟು ದಿನ ಹೇಳಿದಾರಪ್ಪ ಹಾಸ್ಪಿಟಲ್ ನಲ್ಲಿ ಇರ್ಲಿಕ್ಕೆ?
One two to three one month one month ಹೇಳಿದ್ರು.
ಸೊ ನಿಮ್ಗೆ ತಂಗಿ ತಮ್ಮ ಯಾರಾದ್ರೂ ಇದ್ದಾರಾ?
ತಂಗಿ ತಮ್ಮ ಇದರ ಇದ್ದಾರೆ, ಸೊ ಆಗ ಅವರು ಬರಲ್ಲ.
ಸೊ ನೋಡಿದ್ರಲ್ಲ, ಸೊ ಅವರ ತಂದೆ ತಾಯಿಗೆ ಯಾವ ತರ ಆಗಿದೆ ಅಂತ. ಸೊ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ಆ ಹುಡುಗನಿಗೆ ಆ, ಒಂದು ಮಾದರಿಯಾಗಿ ನಿಂತ್ಕೊಳ್ಳಿ ಅನ್ನೋದಷ್ಟೇ ನಮ್ಮ ಒಂದು ಆಶಯ. ಧನ್ಯವಾದಗಳು.
ಅವರಿಗಾಗಲಿ ಅವರಿಗಾಗಲಿ.
ವಾನರ ಫೌಂಡೇಶನ್ ಕಡೆಯಿಂದ ನಮ್ಮ ಕೈಲಾಗಿರುವಂತ ಸಹಾಯ ನಾವು ಮಾಡಿದೀವಿ. ಸೊ ನಿಮ್ಮಲ್ಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಕೊಳ್ಳಿ.